ಬಗೆಹರಿಯದ ರೈತರ ಕುಂದುಕೊರತೆ, ಸಾಲು ಸಾಲು ಸಮಸ್ಯೆಗಳ ನಡುವೆ ಗೊಂದಲದ ಗೂಡಾಯಿತು ರೈತರ ಸಭೆ. ಹೌದು, ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ತಾಲೂಕು ಆಡಳಿತದಿಂದ ರೈತರ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ರೈತರ ಸಾಲು ಸಾಲು ಪ್ರಶ್ನೆಗಳಿಗೆ ಒಂದಷ್ಟು ಸ್ಥಳದಲ್ಲೇ ಪರಿಹಾರ ನೀಡಿದ ಅಧಿಕಾರಿಗಳು ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಬೇಕಾದ ಸ್ಥಿತಿ ಎದುರಾಗಿತ್ತು. ಇನ್ನು ರೈತರ ಪ್ರಮುಖ ಸಮಸ್ಯೆಗಳು: ಕೆಲಸ ಕಾರ್ಯಗಳ ನಿಮಿತ್ತ ಸರ್ಕಾರಿ ಕಚೇರಿಗಳಿಗೆ ದೂರದ ಊರಿನಿಂದ ಬಂದ ಗ್ರಾಮಸ್ಥರು ಮೂತ್ರ ವಿಸರ್ಜನೆ ಮಾಡಲು ಅಲೆದಾಡುವ ಪರಿಸ್ಥಿತಿ. ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ನೀಡಿದರೆ ವರ್ಷವಾದರೂ ಕೆಲಸ ಆಗಿಲ್ಲ. ರೈತರಿಗೆ ಮಧ್ಯರಾತ್ರಿ ವಿದ್ಯುತ್ ನೀಡಿದರೆ ನೀರು ಹಾಯಿಸಲು ಕಷ್ಟ, ಯಾಕೆಂದರೆ ಕತ್ತಲೆಯಲ್ಲಿ ಹಾವು, ಚೇಳು, ಚಿರತೆಗಳು ಬಂದು ಜೀವಹಾನಿ ಆದರೆ ನಮ್ಮ ಕುಟುಂಬಕ್ಕೆ ರಕ್ಷಣೆ ಯಾರು? ಜಮೀನುಗಳಲ್ಲಿ ಪಂಪ್ಸೆಟ್ ಮೋಟಾರ್ ಕಳ್ಳತನವಾಗುತ್ತಿದೆ, ಇದಕ್ಕೆ ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂಬ ಸಮಸ್ಯೆಗಳು ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಹೇಳಿದರು. ಇನ್ನು ಸಭೆಯ ಅಂತ್ಯದಲ್ಲಿ ರೈತರಲ್ಲಿಯೇ ಗೊಂದಲ ಉಂಟಾಗಿ ಇಬ್ಬರು ಕೈಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದರು. ಈ ಸಭೆಗೆ ಪೊಲೀಸ್ ಇಲಾಖೆ ಇಲ್ಲದಿರುವ ಕಾರಣ ಸಮಾಧಾನ ಮಾಡಲು ಹರಸಾಹಸ ಪಡುವಂತಾಯಿತು. ಅಷ್ಟೇ ಅಲ್ಲದೆ ಅಧಿಕಾರಿಗಳ ಸಲಹೆ ಸೂಚನೆ ಆಲಿಸುವ ಸಂದರ್ಭ ಸಭಾಂಗಣದಲ್ಲಿ ಎಕೋ ಧ್ವನಿಯಿಂದಾಗಿ ಕೇಳಿಸಿಕೊಳ್ಳಲು ಕಷ್ಟಪಡುವಂತಾಯಿತು. ಇನ್ನು ಅಧಿಕಾರಿಗಳು ಮಾತನಾಡಿ, ಇದು ತಾಲೂಕಿನಲ್ಲಿ ರೈತರ ಮೊದಲ ಸಭೆ ಆಗಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಮತ್ತು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹಂತ ಹಂತವಾಗಿ ಮಾಡಲಾಗುವುದು ಎಂದರು. ತಹಸೀಲ್ದಾರ್ ನರಗುಂದ, ಇಒ ರವಿಕುಮಾರ್, ಸಹಾಯಕ ಕೃಷಿ ನಿರ್ದೇಶಕ ಮಲ್ಲಿಕಾರ್ಜುನ, ಆರೋಗ್ಯ ವೈದ್ಯಾಧಿಕಾರಿ ಅಶೋಕ್, ರೈತಪರ ಸಂಘಟನೆ ಅಧ್ಯಕ್ಷರು, ರೈತರು, ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ಅರ್ಜುನ ಜೊತೆ ಬಸವರಾಜು, ಸಾಲಿಗ್ರಾಮ.
ಇಲ್ಲ, ಕಟ್ ಮಾಡ್ತೀನಿ.